ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಈ vlog ಬಂದು ಹಳೆ ವರ್ಷದ ನೋಡ್ರಿ. ಹಳೆ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಲಾಸ್ಟ್ ಡೇ ತರ್ಟಿ ಫಸ್ಟದ್ದು. ಸೊ vlog ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಲಾಸ್ಟ್ ಐತಿ. ಸೊ year ending ಒಂದು vlog ಮಾಡಿಬಿಡೋಣ ಅಂದ್ಕೊಂಡು ಮಾಡಕತ್ತೀನಿ. ರಾತ್ರಿ ಟೈಮ್ದಾಗ vlog ಸ್ಟಾರ್ಟ್ ಮಾಡಿದ್ದೇನೆ. ಅಡುಗೆ ಮಾಡ್ಕೊಂಡು ಮಾಡಿಕೊಂಡು ನಿಮ್ಮ ಜೊತೆ ಕೆಲವೊಂದಷ್ಟು ಫೀಲಿಂಗ್ಸ್ನ ಶೇರ್ ಮಾಡ್ಕೋಬೇಕಂತ ಹೇಳಿ. ಹಳೆ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮಗೆಲ್ಲ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು, ಯಾವ ರೀತಿ ಹಳೆ ವರ್ಷನ ಕಳೆದ್ರಿ ಅನ್ನೋದನ್ನು ನನ್ನ ಜೊತೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಶೇರ್ ಮಾಡ್ಕೊಳ್ಬೋದು. ಸೊ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾ ಅಡುಗೆ ಮಾಡ್ತಿರ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಹಳೆ ವರ್ಷ ನನ್ನ ಒಂದು ಲೈಫ್ ಒಳಗೆ ಯಾವ ರೀತಿಯಾಗಿ ಹೋಯಿತು, ಯಾವ ರೀತಿಯಾಗಿ ನಾನು ಕಳೆದೆ ಅಂತಂದ್ರೆ ಒಂಥರ mix emotions ಅಂತಲೇ ಹೇಳ್ಬೋದು ನೋಡ್ರಿ. ಎಲ್ಲ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು. ಒಂಥರ ಖುಷಿನೂ ಇತ್ತು, ದುಃಖನೂ ಇತ್ತು, ನೋವುಗಳನ್ನೂ ಆಯಿತು, ಬೇಜಾರನ್ನು ಆಯಿತು, ಪ್ರತಿಯೊಂದನ್ನು ಕೂಡ ಎಂಜಾಯ್ ಮಾಡಿದ್ದೀನಿ. ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಸಂಬಂಧಗಳು ನಮ್ಮ ಜೊತೆ ಯಾವ ರೀತಿಯಾಗಿ ಇರ್ತಾವ, ಯಾವ ರೀತಿ ಬಣ್ಣ ಬದಲಾಯಿಸ್ತಾವ, ಯಾವ ರೀತಿಯಾಗಿ ನಮ್ಮ ಕಷ್ಟ ಬಂದಾಗ ಯಾರು ಕೈ ಹಿಡಿತಾರ, ಯಾರು ಕೈ ಹಿಡಿಯಲ್ಲ, ದುಃಖದಲ್ಲಿ ಯಾರು ಬರ್ತಾರೋ ಯಾರು ಬರಲ್ಲ, ಸುಖದಲ್ಲಿ ಯಾರು ಬರ್ತಾರೋ ಯಾರು ಬರಲ್ಲ, ಪ್ರತಿಯೊಂದನ್ನು ಕೂಡ ತಿಳ್ಕೊಂಡೆ. ನಮ್ಮನ್ನು ತಮ್ಮ ಕೆಲಸಗಳಿಗೆ ಯಾವ ರೀತಿಯಾಗಿ ನಮ್ಮನ್ನು ಬಳಸ್ಕೊಳ್ತಾರೋ, ಆಮೇಲೆ ಯಾವ ರೀತಿಯಾಗಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ಪ್ರತಿಯೊಂದನ್ನು ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆನ ಅದಾವ. ನೆನಪಾದಷ್ಟು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ಅದರಿಂದ ಯಾವ ರೀತಿ ಚೇಂಜ್ ಆಗ್ಬೇಕಂತನೂ ಕಲ್ತ್ನಿ. ಗೊತ್ತಾಯ್ತು ನನಗೆ ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ಜೀವನ ಮಾಡಬೇಕು, ಜನಗಳ ಮಧ್ಯೆ ನಾವು ಯಾವ ರೀತಿ ಇರಬೇಕು ಅನ್ನೋದು ಎಲ್ಲ ನಾನು ಕಲ್ತ್ಕೊಂಡೆ. ಏನಂದ್ರೆ ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಬಂದಾಗ ಸಿಕ್ಕಾಪಟ್ಟೆ ಖುಷಿಯೊಳಗಿದ್ನಿ. ಹೊಸ ಮನೆಗೆ ಬಂದಿದ್ವಿ. ಸೊ ಹೊಸ ಮನೆಗೆ ಬಂದ ತಕ್ಷಣ ಒಂದು ಒಳ್ಳೆ ಇದ್ರೊಳಗನ ಬಂದ್ವಿ. ಆಮೇಲೆ ಕೆಲವೊಂದಷ್ಟು ಕೆಟ್ಟದ್ದೆಲ್ಲ ಆಗ್ತಾ ಹೋಯಿತು. ಆಮೇಲೆ ಒಳ್ಳೆ ಒಂದು ಖುಷಿ ಸಂದರ್ಭನೂ ಕೂಡ ಕೂಡಿ ಬಂದಿತ್ತು. ನಿಮ್ಗೆ ಗೊತ್ತನ ಅದ, ನಾನು ಕನ್ಸೀವ್ ಆಗಿದ್ನಿ. ಅದಾದಮೇಲೆ ಸ್ವಲ್ಪೇ ಸ್ವಲ್ಪ ದಿನದಲ್ಲಿ ಅದು ಪ್ರಾಬ್ಲಮ್ ಆಗಿ ದುಃಖ ಪಡುವಂಥ ಒಂದು ಸಂದರ್ಭನೂ ಕೂಡ ಬಂತು. ಅದಾದಮೇಲೆ ರಿಲ್ಯಾಕ್ಸ್ ಆಗಬೇಕು ಅನ್ನೋದರಲ್ಲಿ ಮತ್ತೆ ಕೆಲವೊಂದಷ್ಟು ನಮ್ಮ ಲೈಫ್ ಒಳಗೆ ಬಂದು ಹೋದ್ವು. ಅವೆಲ್ಲಾನು ಏನು ಶೇರ್ ಮಾಡ್ಕೊಂಡಿಲ್ಲ. ಗೊತ್ತೇ ಇರ್ತದ ಲೈಫ್ ಒಳಗೆ ಯಾವ್ಯಾವ ರೀತಿ ಏನೇನು ಆಗ್ತದ ಅಂತ ಹೇಳಿ, ಜನಗಳು ಹೇಗಿರ್ತಾರ, <laughs> ಸಂಬಂಧಗಳ ಬಗ್ಗೆ ಪ್ರತಿಯೊಂದೂ ಗೊತ್ತಿರ್ತದ, ಎಲ್ಲಾರ ಮನೆಯೊಳಗೂ ಇರೋದನ್ನ. ಸೊ ಎಲ್ಲ ಥರ ಆಯಿತು. ಪ್ರತಿಯೊಂದನ್ನು ಕೂಡ ಎಂಜಾಯ್ ಮಾಡಿದ್ನಿ, ಕಷ್ಟನೂ ಅನುಭವಿಸಿದ್ದೇನೆ, ಸುಖನೂ ಅನುಭವಿಸಿದ್ದೇನೆ. ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಸಂಬಂಧಗಳು, ಈ ಒಂದು ಕೆಟ್ಟ ಸಂಬಂಧಗಳು ಯಾವ ರೀತಿಯಾಗಿ ನಮ್ಮ ಬೆನ್ನು ಹತ್ಕೊಂಡು ಬಂದಿರ್ತಾವ, ಯಾವ ರೀತಿಯಾಗಿ ಇದು ಮಾಡ್ತಾವ ಅನ್ನೋದನ್ನ ಕಲ್ ತಿಳ್ಕೊಂಡೆ. ಅದರಿಂದ ನಾನು ಬುದ್ಧಿನೂ ಕಲ್ತ್ನಿ, ನಾವು ಹೇಗಿರಬೇಕು, ಹೇಗೆ ಬದುಕಬೇಕು ಅನ್ನೋದನ್ನು. ಹಳೆ ವರ್ಷದೊಳಗೆ ಮಾಡಿರುವಂಥ ತಪ್ಪುಗಳನ್ನು ಇನ್ನು ಹೊಸ ವರ್ಷ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಕೆಟ್ಟ ಸಮಯ ಬಂದಾಗ ಆಗಿರ್ಬೋದು, ಆಮೇಲೆ ಕೆಟ್ಟ ಸಂಬಂಧಗಳ ಒಂದು ಅನುಭವ ಆದಾಗ ನಾ ಆಗಿರ್ಬೋದು, ನನ್ನ ಗಂಡ ಆಗಿರ್ಬೋದು, ಇಬ್ಬರು ಕೂಡ ಇನ್ನಷ್ಟು ಸ್ಟ್ರಾಂಗ್ ಆಗಕ್ಕೆ ಕಲ್ತ್ಕೊಂಡ್ವಿ. ಇನ್ನೊಂದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಎರಡು ಸಾವಿರದ ಇಪ್ಪತ್ತೈದಲ್ಲ, ಮುಂದೆನೂ ಕೂಡ, ಇವತ್ತು ಕೂಡ, ಹಿಂದೆನೂ ಕೂಡ ನಾನು ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸಿಲ್ಲ, ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಒಬ್ಬರ ಬಗ್ಗೆ ಅಪಪ್ರಚಾರ ಮಾಡಿಲ್ಲ, ಒಬ್ಬರ ಬಗ್ಗೆ ಕೆಟ್ಟದ್ದನ್ನು ಬಿಂಬಿಸಿಲ್ಲ. ಒಳ್ಳೇದನ್ನೇ ಮಾಡಿದ್ದೀವಿ ನಮ್ಮ ಫ್ಯಾಮಿಲಿ. ಅಂದ್ರೆ ಒಬ್ಬರಿಗೆ ಸಂಬಂಧಗಳೊಳಗಾಗಲಿ, ರಿಲೇಷನ್ಸ್ ಒಳಗಾಗಲಿ, ಫ್ರೆಂಡ್ಸ್ ಇದ್ರೊಳಗಾಗಲಿ ಒಳ್ಳೇದನ್ನೇ ಮಾಡಿದ್ದೀವಿ, ಒಳ್ಳೇದನ್ನೇ ಬಯಸಿದ್ದೀವಿ, ಸಪೋರ್ಟಿಗೆ ನಿಂತಿದ್ದೀವಿ. ಕಷ್ಟಕ್ಕೆ ಕಷ್ಟ ಟೈಮ್ ಅಂತ ಗೊತ್ತಾದಾಗ ಓಡೋಡಿ ಹೋಗಿದ್ದೀವಿ. ಕಷ್ಟದಲ್ಲಿದ್ದಾರಂತ ಗೊತ್ತಾದಾಗ, ಏನೋ ಒಂದು ದುಃಖದಲ್ಲಿದ್ದಾರಂತ ಗೊತ್ತಾದಾಗೂ ಕೂಡ ಓಡೋಡಿ ಹೋಗಿದ್ದೀವಿ, ಹೆಲ್ಪ್ ಮಾಡಿದ್ದೀವಿ. ಪ್ರತಿಯೊಂದು ಕೂಡ ಮಾಡಿರೋದು ಒಳ್ಳೇದನ್ನೇ ಮಾಡಿದ್ದೀವಿ. ಅದೊಂದು ಖುಷಿ ಐತಿ, ನಾವು ಒಳ್ಳೆಯದನ್ನೇ ಮಾಡಿದ್ದೀವಿ ಅನ್ನೋದು. ಸೊ ಏನು ಮಾಡೋಕ್ಕಾಗಲ್ಲ, ಹಳೇದನ್ನೆಲ್ಲ ಮರೆತು ಹೊಸ ಒಂದು ವರ್ಷದಲ್ಲಿ ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೇನು. ಸ್ವಲ್ಪ ಸ್ವಲ್ಪ ದಿನ ವೇಟ್ ಮಾಡ್ತಾ ಇರ್ರಿ, ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಜೊತೆ ಒಳ್ಳೆ ರೀತಿಯಾಗಿ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನು ಮುಂದೆ ತಪ್ಪನ್ನು ಮಾಡಂಗಿಲ್ಲ ಅಂತ ಹೇಳಿದ್ನಿ. ತಪ್ಪು ಅಂತಂದ್ರೆ ಈಗ ಹಳೆ ವರ್ಷದೊಳಗೆ ನಾವು ಯಾರನ್ನ ನಂಬಿರ್ತೀವಿ, ಮೋಸ ಮಾಡಿದ್ರು ಕೂಡ ಮತ್ತೆ ಮತ್ತೆ ನಂಬ್ತಾ ಇರ್ತೀವಿ, ದುಃಖ ಕೊಟ್ಟರು ಕೂಡ ಮತ್ತೆ ಮತ್ತೆ ಪರವಾಗಿಲ್ಲ ಇರಲಿ ಅಂತೇಳಿ ಹೊಂದ್ಕೊಂಡು ಹೋಗ್ತಿರ್ತೀವಿ. ಕೆಟ್ಟದ್ದನ್ನು ಬಯಸಿದ್ರು ಕೂಡ, ಸುಳ್ಳು ಹೇಳಿದ್ರು ಕೂಡ, ವಂಚನೆ ಮಾಡಿದ್ರು ಕೂಡ, ದುರುಪಯೋಗ ಮಾಡ್ಕೊಂಡ್ರು ಕೂಡ, ನಮ್ಮ ಯಾವುದೇ ರೀತಿ ಕೆಟ್ಟದ್ದನ್ನು ಇದು ಮಾಡ್ಕೊಂಡ್ರು ಕೂಡ ನಾವು ಈ ಹೋಗ್ಲಿ ಹೋಗ್ಲಿ ಅನ್ಕೊಂಡು ಹೋಗ್ತಿರ್ತೀವಿ. ಬಟ್ ಇನ್ಮೇಲೆ ಆ ಥರ ಮಾಡಬಾರ್ದು. ಒಳ್ಳೆಯವ್ರಿಗೆ ಒಳ್ಳೇದು ಮಾಡಬೇಕು, ನಮ್ಮ ಜೊತೆ ಚೆನ್ನಾಗಿರೋರ ಜೊತೆ ಚೆನ್ನಾಗಿರ್ಬೇಕು. ನಮ್ಗೆ ಕಷ್ಟ ಅಂತ ಗೊತ್ತಾದಾಗ ಓಡೋಡಿ ಬರೋರಿಗೆ ನಾವು ಓಡೋಡಿ ಹೋಗಬೇಕು. ನಮ್ಮ ದುಃಖದಲ್ಲಿ ಅವರು ಭಾಗಿಯಾಗಿದ್ದರೆ ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಬೇಕು. ಬೇರೆಯವ್ರು ನಮ್ಗೆ ಏನು ಮಾಡ್ತಾರೆ ಅದೇ ರೀತಿ ಮಾಡಬೇಕು. ಕೆಟ್ಟದ್ದನ್ನು ಮಾಡಿದಾಗ ಕೆಟ್ಟದ್ದನ್ನು ಮಾಡಬಾರ್ದು.
ಅಂಥವರಿಂದ ದೂರ ಇರಬೇಕು ಅನ್ನೋದನ್ನ ಕಲ್ತ್ಕೊಂಡೆ. ಮುಂದೆ ಹಾಗೆ ಇರ್ಬೇಕಂತ ಅನ್ಕೊಂಡಿದ್ದೀನಿ. ಹೊಸ ವರ್ಷಕ್ಕೆ ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋ ಒಂದು ಕುತೂಹಲ, ಒಂದು ಎಕ್ಸೈಟ್ಮೆಂಟ್ ಒಳಗದೇನೆ. ಸೊ ಇನ್ನು ಮುಂದೆ ಬರುವಂಥ ಪ್ರತಿಯೊಂದು ವಿಡಿಯೋಗಳು ಕೂಡ ಫುಲ್ ಡಿಫ್ರೆಂಟ್ ಆಗಿರ್ತಾವ, ಕ್ಯೂರಿಯಾಸಿಟಿ ಆಗಿರ್ತಾವ. ಹಾಗಾಗಿ ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ ಅಂತ ಕೇಳ್ಕೊತೀನಿ. ನಮ್ಮ ಚಿನ್ನುಗ ಚಪಾತಿ ಮತ್ತು ಆಮ್ಲೆಟ್ ಮಾಡಿಕೊಟ್ಟಿದ್ನಿ, ಅವ ಊಟ ಮಾಡಿದ. ನಮಗಂತ ಹೇಳಿ ಬುರ್ಜಿ, ಮೆಂತೆ ಪಲ್ಯ, ಚಪಾತಿ ಮಾಡ್ಕೊಂಡ್ವಿ. ಸೊ ನಮ್ಮ ಹಸ್ಬೆಂಡ್ ಅವರು ತಿನ್ನತ್ತಾರ, ನಾನು ಕೂಡ ಈಗ ಊಟ ಮಾಡ್ತೇನೆ. ಓಲ್ಡ್ ಮ್ಯಾನ್ ನೋಡಕ್ಕೆ ಹೋಗಿಲ್ಲ, ಸೊ ಹೋಗ್ಬೇಕಾ. ಓಲ್ಡ್ ಮ್ಯಾನ್ ಇದೆ ನೋಡ್ರಿ, ನಮ್ಮ ಗಲ್ಲಿ ಹಿಂದಿನ ಗಲ್ಲಿ ಒಳಗಿಂದ ಇದೆ. ನಮ್ಮ ಗಲ್ಲಿ ಒಳಗೆ ಮಾಡಂಗಿಲ್ಲ, ಹಳೇ ಇದ್ರೊಳಗೆ ಮಾಡ್ತಿದ್ರ, ಬಟ್ ಇವಾಗಿರೋ ಗಲ್ಲಿ ಒಳಗೆ ಮಾಡಂಗಿಲ್ಲ. ಈ ಥರ ಓಲ್ಡ್ ಮ್ಯಾನ್ ಮಾಡಿದಾರ. ನಾನು ಬರೋಕ್ಕಾಗಲಿಲ್ಲ. ನಮ್ಮ ಹಸ್ಬೆಂಡ್ ಅವರು ಒಂದು ರೌಂಡ್ ಹಂಗೆ ನೋಡಕ್ಕೆ ಬಂದಿದ್ರ, ಅವರ ಶೂಟ್ ಮಾಡ್ಕೊಂಡು ಬಂದಿದ್ರು. ಸೊ ಇಲ್ಲಿ ನೋಡ್ಬೋದು, ಹುಡುಗರೆಲ್ಲ ಫುಲ್ ಮಜಾ ಮಾಡಕತ್ತಾವ. year ending ವಿಡಿಯೋ ಈ ಥರ ಇತ್ತು ಅಂತ ಹೇಳ್ಬೋದು. ಬಟ್ ಎಂಡ್ ಆದ ತಕ್ಷಣ ಅಂದ್ರೆ ಫುಲ್ಲು ಡೇಂಜರ್ ಸಿಚುವೇಶನ್ ಒಳಗೆ ಇದ್ವಿ ನಾವು. ಕಾರ್ ಬಂತು ಯಾಕಂತ ಕೇಳ್ಬೋದು, ಫುಲ್ ಸೀರಿಯಸ್ ಮ್ಯಾಟ್ರನ. ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ನಮ್ಮ ಚಿನ್ನುನ ಮನೆಯೊಳಗನ ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಅವರು ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಹೋಗುವಂಥ ಒಂದು ಸಂದರ್ಭ, ಕೆಟ್ಟ ಟೈಮ್ ಬಂದುಬಿಡ್ತಂತಲೇ ಹೇಳ್ಬೋದು. ಈ ಇದು ಯಾಕೆ ಏನು ಎತ್ತ ಅಂಥೇಳಿ ನೆಕ್ಸ್ಟ್ ಮುಂದಿನ vlog ಒಳಗೆ ಶೇರ್ ಮಾಡ್ಕೋತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ vlog ಒಳಗೆ ಸಿಗ್ತೀನಿ. ಬಾಯ್.